ಈ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿಸಲು ಸಮತಾ ಸೈನಿಕ ದಳ ನಿರ್ಧಾರ. ರಾಜ್ಯಾಧ್ಯಕ್ಷ ಟಿ ಚೆನ್ನ ಕೃಷ್ಣಪ್ಪ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಮೂಡಿದ ಒಮ್ಮತದ ನಿರ್ಧಾರ.
ಲೋಕಸಭಾ ಚುನಾವಣೆ ಇರೋದ್ರಿಂದ ಕೆಲವು ರಾಜಕೀಯ ತೀರ್ಮಾನಗಳನ್ನು ಮತ್ತು ಸಂಘಟನಾತ್ಮಕ ತೀರ್ಮಾನಗಳನ್ನು ಕೈಗೊಂಡಿದ್ದೀವಿ. ಪ್ರಸ್ತುತ ಲೋಕಸಭಾ ಚುನಾವಣೆಯಲ್ಲಿ ಮೋದಿ ಮತ್ತು ಅವರ ಸಂಘ ಪರಿವಾರದಿಂದ ಸಂವಿಧಾನಕ್ಕೆ ಮತ್ತು ಈ ದೇಶಕ್ಕೆ ಅಪಾಯ ಇರೋದ್ರಿಂದ, ದೇಶ ಬಾಬಾ ಸಾಹೇಬರು ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದ ಇವತ್ತು ನಡೀತಾ ಇದೆ. ಇದ್ದಾರೆ. ಇಡೀ ದೇಶದ ಜನ ಸಂವಿಧಾನವನ್ನು ರಕ್ಷಿಸಬೇಕು ಅನ್ನೋಂಥ ಯಾರು ಅಂಬೇಡ್ಕರ್ ವಾದಿಗಳಿದ್ದೀವಿ, ಸಂವಿಧಾನದ ಪ್ರಮುಖವಾಗಿ ದೇಶ ಪ್ರೇಮಿಗಳು ಯಾರಿದ್ದೀವೋ ಅವರು ಈ ದೇಶದ ಸಂವಿಧಾನವನ್ನು ರಕ್ಷಿಸಬೇಕು ಅನ್ನೋಂಥ ಕರೆಯನ್ನು ಈ ಸಂದರ್ಭ ಕೊಡೋಕ್ಕೆ ಇಷ್ಟಪಡ್ತೀನಿ. 10 ವರ್ಷಗಳಲ್ಲಿ ಮೋದಿ ಮತ್ತು ಅವರ ಸರ್ಕಾರ ಸಂವಿಧಾನವನ್ನು ರಕ್ಷಿಸ್ತಾರೋ ಅವರಿಗೆ ಕರ್ನಾಟಕ ಸಮತಾ ಸೈನಿಕ ದಳ ಮತ್ತು ಇಡೀ ದಲಿತ ಸಮುದಾಯ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸುತ್ತೆ.